ಬಾರಿ ಜುಲೈ ತಿಂಗಳಿನಲ್ಲಿಯೇ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದ್ದು ರಾಜ್ಯದಲ್ಲಿಯೇ ಅತಿ ದೊಡ್ಡ ಜಲಾಶಯ ಇದಾಗಿದೆ. ಸದ್ಯ ಜಲಾಶಯಕ್ಕೆ 55,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದ್ದು 10,000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಗಿದೆ. ಹಾಗಾದ್ರೆ ಜಲಾಶಯದ ಕುರಿತು ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ಲಿಂಗನಮಕ್ಕಿ ಜಲಾಶಯದಲ್ಲಿ ಮಾಡಿರುವ ವಾಕ್ ಥ್ರೂ ಇಲ್ಲಿದೆ.
ನಾವೀಗ ಲಿಂಗನಮಕ್ಕಿ ಜಲಾಶಯದ ಮೇಲಿದ್ದೇವೆ. ಲಿಂಗನಮಕ್ಕಿ ಜಲಾಶಯ ಅಂತಂದ್ರೆ ಕರ್ನಾಟಕ ರಾಜ್ಯದ ಕನಿಷ್ಠ ಶೇಕಡ 20ರಷ್ಟು ವಿದ್ಯುತ್ ಬೇಡಿಕೆ ನೀಡಿಸುವಂತ ಒಂದು ಜಲಾಶಯ ಇದು. ಈ ಜಲಾಶಯ ಬಹಳ ದಿನಗಳ ನಂತರ, ಬಹಳ ವರ್ಷಗಳ ನಂತರ ಅಂತ ಹೇಳ್ಬೋದು, ಜಲಾಶಯ ಭರ್ತಿಯಾಗಿದೆ. ಜಲಾಶಯದಲ್ಲಿ ಈಗ ಒಟ್ಟು ಜಲಾಶಯದ ಸಾಮರ್ಥ್ಯ 1819 ಅಡಿಗಳು. ಆದರೆ ಇವತ್ತಿನ ಸಾಮರ್ಥ್ಯ 1814 ಅಡಿಗಳಷ್ಟು ನೀರು ಈ ಜಲಾಶಯದಲ್ಲಿ ಭರ್ತಿಯಾಗಿದೆ. ಜಲಾಶಯದ ಹಿನ್ನೀರನ್ನು ನಾವು ನೋಡ್ತಾ ಇದ್ದೀವಿ. ಕೆಲವು ನಡುಗಡ್ಡೆಗಳು ಸಹ ಕಾಣ್ತಾ ಇದ್ದೀವಿ ಜಲಾಶಯದ ಹಿನ್ನೀರಿನಲ್ಲಿ. ಈ ಜಲಾಶಯದಲ್ಲಿ ಈಗ ಸಂಗ್ರಹ ಆಗಿರ್ತಕ್ಕಂಥ ನೀರು 1814 ಅಡಿಗಳು. ಅಂದ್ರೆ ಭರ್ತಿ ಆಗ್ಲಿಕ್ಕೆ ಸರಿಸುಮಾರು ಇನ್ನೊಂದು 4-5 ಅಡಿ ಬಾಕಿ ಇದೆ. ಆದ್ರೆ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ಈ ನಾವು ಕಾಣ್ತಾ ಇರೋದು ಸರಿಸುಮಾರು ಒಂದು 53,000 ಇನ್ಫ್ಲೋ, 53,000 ಕ್ಯೂಸೆಕ್ಸ್ ಅಷ್ಟು ಇನ್ಫ್ಲೋ ಈಗ ಈ ಶರಾವತಿ ನದಿ ಪಾತ್ರದಲ್ಲಿ ಹರಿದು ಬರ್ತಾ ಇದೆ. ಹಾಗಾಗಿ 53,000 ಕ್ಯೂಸೆಕ್ಸ್ ಹರಿದು ಬರ್ತಾ ಇರೋದ್ರಿಂದ ಇನ್ನೂ ಅದು ಭರ್ತಿ ಆಗೋ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಈಗ 3 ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಲಾಗಿದೆ. ಸರಿಸುಮಾರು ಒಂದು 20-25 ಸಾವಿರ ಕ್ಯೂಸೆಕ್ಸ್ ನೀರನ್ನ ಶರಾವತಿ ನದಿ ಪಾತ್ರಕ್ಕೆ ಬಿಡಲಾಗಿದೆ. ಈ ಶರಾವತಿ ನದಿ ಪಾತ್ರಕ್ಕೆ ಜಲಾಶಯದಿಂದ ಈ ನೀರನ್ನು ಹೊರಗೆ ಬಿಟ್ಟಿರೋದ್ರಿಂದ ಜೋಗದ ಸೌಂದರ್ಯ ಇಮ್ಮಡಿಯಾಗುತ್ತೆ. ಹಾಗಾಗಿ ಬಹಳಷ್ಟು ಜನ ಪ್ರವಾಸಿಗರು ಸಹ ಈ ಲಿಂಗನಮಕ್ಕಿ ಜಲಾಶಯದ ಈ ನೀರು ಬಿಟ್ಟಿರ್ತಕ್ಕಂಥ ಈ ಸೌಂದರ್ಯವನ್ನು ನೋಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ಈ ಲಿಂಗನಮಕ್ಕಿ ಜಲಾಶಯ ಏನಿದೆ ಇದು ಬಹಳ ಪ್ರಮುಖವಾದ ಜಲಾಶಯ ಕರ್ನಾಟಕದ ಮಟ್ಟಿಗೆ. ಯಾಕೆಂದ್ರೆ ಕರ್ನಾಟಕದಲ್ಲಿಯೇ ಹುಟ್ಟಿ ಕರ್ನಾಟಕದಲ್ಲೇ ಸಮುದ್ರ ಸೇರುವಂತ ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಒಂದು ಜಲಾಶಯ. ಮತ್ತು ಈ ಜಲಾಶಯ ಶರಾವತಿ ನದಿ ಪಾತ್ರದಲ್ಲಿ ಎಲ್ಲೂ ಸಹ ಕೈಗಾರಿಕೆಗಳಿಗಾಗಲಿ ನದಿಯನ್ನ ಕಲ್ಮಶ ಮಾಡುವಂತ ಯಾವುದೇ ಘಟಕಗಳಿಲ್ಲ. ಹಾಗಾಗಿ ಬಹಳ ಶುದ್ಧವಾದ ನೀರು ಈ ಶರಾವತಿ ನದಿಯಲ್ಲಿ ಸಿಗುತ್ತೆ. ಮತ್ತು ರಾಜ್ಯದ ಬಹಳ ದೊಡ್ಡ ಜಲಾಶಯಗಳೊಂದು ಕೇವಲ ವಿದ್ಯುತ್ ಉತ್ಪಾದನೆ ಉದ್ದೇಶದಿಂದಲೇ ನಿರ್ಮಾಣವಾಗಿರ್ತಕ್ಕಂಥ ಜಲಾಶಯ ಈ ಲಿಂಗನಮಕ್ಕಿ ಜಲಾಶಯ. ಹಾಗಾಗಿ ಈ ಬಾರಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದೆ. ಜಲಾಶಯ ಭರ್ತಿಯಾಗಿರೋದ್ರಿಂದ ಹಿನ್ನೀರಿನಲ್ಲಿ ಸಾಕಷ್ಟು ನೀರು ಸಂಗ್ರಹ ಆಗಿದೆ. ಹಾಗಾಗಿ ನೀರನ್ನ ಬಿಡುಗಡೆ ಮಾಡಲಾಗ್ತಿದೆ. ಈ ನಾವು ಜಲಾಶಯದ ಈ ನದಿ ಪಾತ್ರ ಜಲಾಶಯದ ನದಿ ಪಾತ್ರ ಈ ಜಲಾಶಯ ಲಿಂಗನಮಕ್ಕಿ ಜಲಾಶಯದ ನೀರನ್ನ ಬಿಟ್ಟ ನಂತರ ಈ ನದಿ ಪಾತ್ರದಲ್ಲಿ ಮುಂದೆ ಹೋಗಿ ಜೋಗ ಜಲಪಾತದ ಮೂಲಕ ಅದು ಆ ಕಣಿವೆಯನ್ನು ಸೇರುತ್ತೆ. ಆ ಕಣಿವೆಯಲ್ಲಿ ಆ ಜೋಗ ಜಲಪಾತ ವಿಶ್ವಪ್ರಸಿದ್ಧವಾದ ಜಲಪಾತ. ಅಲ್ಲಿ ಬಿದ್ದ ನಂತರ ಮುಂದಿನ ಹಂತದಲ್ಲಿ ಅದು ಹೋಗಿ ಕರಾವಳಿಯನ್ನು ಸೇರಿ ಅಲ್ಲಿ ಸಮುದ್ರವನ್ನು ಸೇರುತ್ತೆ. ಹಾಗಾಗಿ ಲಿಂಗನಮಕ್ಕಿ ಜಲಾಶಯದ ಈ ನೀರು ಬಿಡುಗಡೆ ಅಂತ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ವೀಕ್ಷಕರು ಸಹ ಬಂದಿದ್ದಾರೆ.